ದೇಶದ ಭವ್ಯತೆ ಕ್ಲಾಸ್ ರೂಮಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ಹಿಂದೆ ರಾಧಾಕೃಷ್ಣನ್ ಅವ್ರು ಹೇಳಿದ್ದಾರೆ. ಕ್ಲಾಸ್ ರೂಮ್ಗಳು ದೇಶದಲ್ಲಿ ಸಿಕ್ಕಾಪಟ್ಟೆ ಇದಾವೆ. ಸರ್ ಹೇಳಿದ್ರಲ್ಲ, ಇಪ್ಪತ್ತೈದು ಕೋಟಿ ಜನ ಮಕ್ಕಳು ಶಾಲೆಯಲ್ಲಿ ಇದ್ದಾರೆ ಅಂತ ಹೇಳ್ತಾರೆ ಅವ್ರು, ಎನ್ರೋಲ್ಮೆಂಟ್ ಇದ್ದಾರೆ. ಮತ್ತೆ ಶಾಲೆ ಇಷ್ಟೆಲ್ಲ ಇದ್ದ ಮೇಲೆ ಯಾಕೆ ನಮ್ಮ ದೇಶ ಫಾರ್ವರ್ಡ್ ಆಗ್ತಾ ಇಲ್ಲ ಅಂದ್ರೆ ಕ್ವಾಲಿಟಿ ಇಲ್ಲ. This is a problem. ಗುಣಮಟ್ಟದ ಪೀಪಲ್ ಬೇಕು ನನಗೆ. ಎಷ್ಟು ಗುಣಮಟ್ಟ ಅಂತ ಅಂದ್ರೆ ಆ ಅವ್ರು ನಿಮ್ಮನ್ನ ನೋಡಿದ್ರೆ ಶಾಕ್ ಆಗ್ಬೇಕು, ಹಬ್ಬ ಇಷ್ಟು ಬ್ರಿಲಿಯಂಟಾ ನಿಮ್ ನಿಮ್ ಕ್ಷೇತ್ರದಲ್ಲಿ. ಅದು ಓದೋದ್ರಲ್ಲೇ ಅಂತ ಅಲ್ಲ, ಯಾವ್ಯಾವ್ದು ಮಾಡ್ತೀರೋ ಅದ್ರಲ್ಲಿ ಆಗ್ಬೇಕು. ಅದನ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಮಾತಾಡ್ತಾ ಬರೋಣ. Nearly two decades of structured journey of knowledge. ಹೆಚ್ಚು ಕಡಿಮೆ ನಿಮ್ Degree ಮುಗಿಯೋಷ್ಟೊತ್ತಿಗೆ L K G U K G ಎರಡು ವರ್ಷ, Degree ಮುಗಿಯೋಷ್ಟೊತ್ತಿಗೆ ಹದಿನೈದು ವರ್ಷ, ಹದಿನೈದು ಎರಡು ಹದಿನೇಳು, ಪಿ ಜಿ ಮುಗಿಸಿದ್ರೆ ಎರಡು ವರ್ಷ, ಇಪ್ಪತ್ತು ವರ್ಷ ಎಜುಕೇಶನ್, ನಾಲೆಡ್ಜ್ ನಾಲೆಡ್ಜ್ ನಾಲೆಡ್ಜ್. ಶುರು ಆಗ್ತಿದ್ದಂಗೆ ಒಂದನೇ ಕ್ಲಾಸ್ಗೆ ಹೋಗ್ತಿದ್ದಂಗೆ ಅದು ಹಾಡುಗಳು start, rain rain go away ಇಂದ ಶುರು ಮಾಡಿಕೊಂಡು ಇಲ್ಲಿವರೆಗೂ ಕಲ್ತ್ಕೊಂಡು ಕಲ್ತ್ಕೊಂಡ್ ಬಂದಿರ್ತೀವಿ. Knowledge knowledge knowledge. Degree ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ, ಪಿ ಜಿ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ. ಏನ್ ಕೆಲಸ ಮಾಡ್ತೀಯಪ್ಪ ನೀನು ಅಂದ್ರೆ, ಸರ್ Degree ಆಗೈತೆ ಸರ್, ನೀವ್ ಏನ್ ಕೆಲಸ ಕೊಡ್ತೀರಿ ಅಂತಾರವ್ರು. ಅಂದ್ರೆ ಏನ್ ಕೆಲಸ ಮಾಡ್ತೀನಿ ಹೇಳೋ ಶಕ್ತಿ ಇಲ್ಲದ ದುರ್ಬಲ ಯುವಕ ಯುವತಿಯರನ್ನ ನಮ್ಮ ಎಜುಕೇಶನ್ ರೆಡಿ ಮಾಡ್ತಾ ಇದೆ. ನೀವು ಕೇರ್ಫುಲ್ ಇರಬೇಕು. ಈ ಎಜುಕೇಶನ್ ಇಂದ ನನ್ನ ಫ್ಯೂಚರ್ ಏನು ಅಂತ ಪ್ರತಿದಿನ ನೀವು ಕ್ವಶನ್ ಹಾಕೋಬೇಕು, what is my future ಅಂತ.